ನಮಸ್ಕಾರ ಪ್ರೇಕ್ಷಕರೇ, ಇಂದು ಬೆಳಗಾವಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಫರ್ನಿಚರ್ ಶಾಪಿಂಗ್ ಅನುಭವ ನೀಡಲಿರುವ ರಾಯಲ್‌ಓಕ್ ಫರ್ನಿಚರ್ ಹೊಸ ಮಳಿಗೆ ಉದ್ಘಾಟನೆಯಾಗಿದೆ. ಭಾರತದ ನಂಬರ್ 1 ಫರ್ನಿಚರ್ ಬ್ರ್ಯಾಂಡ್ ಆಗಿರುವ ರಾಯಲ್‌ಓಕ್ ತನ್ನ 63ನೇ ಕರ್ನಾಟಕ ಶಾಖೆ ಹಾಗೂ ದೇಶದಾದ್ಯಂತ 200ಕ್ಕೂ ಹೆಚ್ಚು ಮಳಿಗೆಗಳ ಜಾಲಕ್ಕೆ ಇಂದು ಬೆಳಗಾವಿಯನ್ನ ಸೇರಿಕೊಂಡಿದೆ. ಉದ್ಘಾಟನಾ ಸಮಾರಂಭದಲ್ಲಿ ರಾಯಲ್‌ಓಕ್ ಸಂಸ್ಥೆಯ ಅಧ್ಯಕ್ಷ ವಿಜಯ್ ಸುಬ್ರಮಣಿಯಂ, ವ್ಯವಸ್ಥಾಪಕ ನಿರ್ದೇಶಕ ಮಥನ್ ಸುಬ್ರಮಣಿಯಂ, ಫ್ರಾಂಚೈಸ್ ಹೆಡ್ ಕಿರಣ್ ಛಾಬ್ರಿಯಾ ಹಾಗೂ ಹಲವು ಹಿರಿಯ ಅಧಿಕಾರಿಗಳು ಮತ್ತು ಫ್ರಾಂಚೈಸ್ ಪಾಲುದಾರರು ಭಾಗವಹಿಸಿದ್ರು. 12,000 ಚದರ ಅಡಿ ವಿಸ್ತೀರ್ಣ ಹೊಂದಿರುವ ಈ ಮಳಿಗೆಯಲ್ಲಿ living room, bedroom, dining area, ಅಧ್ಯಯನ ಸ್ಥಳ, ಕಚೇರಿ, ಔಟ್‌ಡೋರ್, ಹೋಮ್ ಡೆಕೋರ್, ಹಾಸಿಗೆಗಳು, ಮನೆಯ ಪ್ರತಿಯೊಂದು ವಿಭಾಗಕ್ಕೆ ಅಗತ್ಯವಿರುವ ಪೀಠೋಪಕರಣಗಳ ವ್ಯಾಪಕ ಶ್ರೇಣಿ ಲಭ್ಯವಿದೆ. ಅಧ್ಯಕ್ಷ ವಿಜಯ್ ಸುಬ್ರಮಣಿಯಂ ಅವರ ಮಾತುಗಳಲ್ಲಿ, ಅಂತಾರಾಷ್ಟ್ರೀಯ ಗುಣಮಟ್ಟದ ಉತ್ಪನ್ನಗಳನ್ನು ಕೈಗೆಟುಕುವ ಬೆಲೆಯಲ್ಲಿ ಒದಗಿಸೋದು ನಮ್ಮ ಉದ್ದೇಶ. ಬೆಳಗಾವಿ ಗ್ರಾಹಕರಿಗೂ ಈ ಅನುಭವವನ್ನ ನೀಡಲು ಸಂತೋಷವಾಗಿದೆ ಎಂದರು. ಮಳಿಗೆಗಳ ವಿಶೇಷತೆ ಎಂದ್ರೆ ಕಂಟ್ರಿ ಸ್ಟೋರ್ ವಿಭಾಗ. ಇಲ್ಲಿ ಅಮೆರಿಕ, ಇಟಲಿ, ಮಲೇಷಿಯಾ ಮತ್ತು ಭಾರತದ ವಿಶಿಷ್ಟ ಫರ್ನಿಚರ್ಗಳ ಪ್ರದರ್ಶನವಿದೆ. ವಿಳಾಸ: ಬಾಕ್ಸೈಟ್ ರೋಡ್, ರಿಲಯನ್ಸ್ ಮಾಲ್ ಪಕ್ಕ, ಕಲ್ಮೇಶ್ವರ್ ನಗರ್, ಬೆಳಗಾವಿ. ಸಂಪರ್ಕ ಸಂಖ್ಯೆ 9740780714. ಮಾಹಿತಿ ಶರ್ವಾಣಿ ಪ್ರಕಾಶ್, 9741071014. ವಿಕ್ರಮ್ ಜಯಪ್ರಕಾಶ್, 9740191996.
Okay.
All team, store team.
Vikram, you can start.
Start.
ನಿಮ್ಮ ಹೆಸರು ಪರಿಚಯ ಮಾಡ್ಕೊಂಡು.
ಸ್ಟಾರ್ಟ್.
ಹಾಂ, ಮಾಡಿ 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 ಮಾಡಿ.
ನಮಸ್ಕಾರ ಬೆಳಗಾವಿ. ನಾವು
ಹೆಸರು ಹೆಸರು
ನಮಸ್ಕಾರ ಬೆಳಗಾವಿ. ನನ್ನ ಹೆಸರು ತಮ್ಮಯ್ಯ ಅಂತ. ನಾನು ರಾಯಲ್ ಓಕ್ದು ನ್ಯೂ ಸ್ಟೋರ್ ಮತ್ತು ವಿಜುವಲ್ ಮರ್ಚೆಂಡೈಸಿಂಗ್ನ ಹೆಡ್ ಮಾಡ್ತಾ ಇದ್ದೀನಿ. ಇನ್ನು ಇವತ್ತು ತುಂಬ ಖುಷಿಪಟ್ಟಿರೋ ದಿನ, ನಾವು ಮತ್ತೆ ಬೆಳಗಾವಿಗೆ ಬಂದಿದ್ದೀವಿ. ನಿಮ್ಮೆಲ್ಲರ ಒಂದು ಆಸೆ, ಒಂದು ಪ್ರೀತಿ ಏನಿತ್ತು, ಅದನ್ನ ಮತ್ತೆ ನಾವು ನಿಮಗೆ ವಾಪಸ್ ತಂದು ಅದೇ ಎಕ್ಸ್ಪೀರಿಯನ್ಸ್ ಮುಂಚೆ ಏನು ಕೊಡ್ತಾ ಇದ್ದೀವಿ, ಅದನ್ನ ಜಾಸ್ತಿ ಮಾಡಿಬಿಟ್ಟು ಕೊಡುವ ಅಂತ ಮತ್ತೆ ಬಂದಿದ್ದೀವಿ. ಇದು ನಮ್ಮ ಕರ್ನಾಟಕದಲ್ಲಿ 62ನೇ ಸ್ಟೋರು. ಸೊ ಇನ್ನೂ ನಾವು ಬೆಳೀತಾ ಇದ್ದೀವಿ. ಅದೆಲ್ಲ ನಿಮ್ಮಂಥ ಕಸ್ಟಮರ್ಸ್ ಸಪೋರ್ಟಿಂದ ನಾವು ಇಲ್ಲಿವರೆಗೆ ಬಂದಿದ್ದೀವಿ. ಇವತ್ತು thanks to our franchisees Raghavendra ಇವರು, ಸುನೀಲ್ ಆ್ಯಂಡ್ ನಮ್ಮ ಲ್ಯಾಂಡ್ ಲಾರ್ಡ್ ಅಭಯ್ ಸರ್ ಅವರು, ಹರಡಿಯವರು ತುಂಬ ಒಳ್ಳೆ ಜಾಗ ಕೊಟ್ಟು, ರಿಲಯನ್ಸ್ ಮಾರ್ಟ್ ಪಕ್ಕದಲ್ಲಿರೋ ಕಮಲಾ ನಗರ ಪಕ್ಕದಲ್ಲಿ ಒಂದು ಒಳ್ಳೆ ಜಾಗ ಕೊಟ್ಟು 20,000 ಸ್ಕ್ವೇರ್ ಫೀಟ್ ಅಂಗಡಿನ ಓಪನ್ ಮಾಡಿದ್ದೀವಿ. ಈ ಸ್ಟೋರಲ್ಲಿ ಬಂದ್ಬಿಟ್ಟು ನಾವು ನಾಲ್ಕು ಸ್ಟೋರ್ನ ಮಾಡಿದ್ದೀವಿ: American store, Italian store, Malaysian store ಮತ್ತು ನಮ್ಮ ಭಾರತ ದೇಶದ ಇಂಡಿಯನ್ದು ವುಡನ್ ಸ್ಟೋರ್ ಅಂತ ನಾವು ಮಾಡಿದ್ದೀವಿ. ನಮ್ಮ ಹತ್ರ ಬಂದ್ಬಿಟ್ಟು 200 ಸೋಫಾ ಡಿಸ್ಪ್ಲೇಲಿದೆ, 60 ಬೆಡ್ ಡಿಸ್ಪ್ಲೇಲಿದೆ, 120 ಡೈನಿಂಗ್ ಟೇಬಲ್ ಡಿಸ್ಪ್ಲೇಲಿದೆ. ನಮ್ಮ ಹತ್ರ ಆಫೀಸ್ ಔಟ್ಡೋರ್, ಹೋಮ್ ಡೆಕೋರ್ಸ್, 300 ರೂಪಾಯಿಂದ ಸ್ಟಾರ್ಟ್ ಆಗೋ ಹೋಮ್ ಡೆಕೋರ್ಸು ಇದೆ. ಸೊ ನೀವು ಒಂದು ಸರ್ತಿ ಬಂದು ಮತ್ತೆ ನಾವು ಏನು ಮುಂಚೆ ನಿಮಗೆ ಇಷ್ಟೊಂದು ಆಶ್ವಾಸನೆ ಕೊಟ್ಟಿದ್ವಿ, ಅದನ್ನ ಮತ್ತೆ ಹೇಗೆ ಇನ್ನೂ ಬೆಳೆಸ್ತಾ ಇದ್ದೀವಿ ಅಂತ ಬಂದು ಒಂದ್ಸತಿ ನೋಡಿ. ಅದಲ್ಲದೆ ನಮ್ಮ ಇಲ್ಲಿ ಬಂದ್ಬಿಟ್ಟು ನಾವು ತುಂಬ EMI offers ಕೊಡ್ತಾ ಇದ್ದೀವಿ. ನಮ್ಮ ಸ್ಟಾರ್ಟಿಂಗ್ ಪ್ರೈಸ್ ರೇಂಜ್ ಬೆಡ್ಡಿಗೆ ಬಂದ್ಬಿಟ್ಟು 12,000 ರೂಪಾಯಿಂದ ಒಂದು ಕಾಟ್ ಸಿಗುತ್ತೆ ನಿಮಗೆ. ಸೋಫಾಸ್ ಆದರೆ 22,000ಕ್ಕೆ ನಾವು ಸೋಫಾಸ್ ಕೊಡ್ತಾ ಇದ್ದೀವಿ. ಡೈನಿಂಗ್ ಟೇಬಲ್ಸ್ ಬಂದ್ಬಿಟ್ಟು 14,000 ರೂಪಾಯಿಗೆ ನಾವು ಆಫರ್ ಮಾಡ್ತಾ ಇದ್ದೀವಿ. ನೀವು ಒಂದ್ಸತಿ ಬಂದು ಈ ಸ್ಟೋರ್ನ ವಿಸಿಟ್ ಮಾಡಿ, ನಿಮಗೆ ಇದರದ್ದು ಒಂದು ಅನುಭವ ತಗೊಳ್ಳಿ. ಅದಾದಮೇಲೆ ನೀವೇ ನಮ್ಮ ಮತ್ತೆ ಗ್ರಾಹಕರಾಗ್ತೀರಾ. ನಿಮ್ಮ ಮನೆ ಎಷ್ಟು ನೀವು ಪ್ರೀತಿಯಿಂದ ಕಟ್ಸಿರ್ತೀರೋ, ಆ ಮನೆ ಒಳಗಡೆ ಈ ಪೀಠೋಪಕರಣ ಏನು ನೀವು ಹಾಕೊಂಡು ಯೂಟಿಲೈಸ್ ಮಾಡಿ ಅದನ್ನೇನು ನಾವು ಎಂಜಾಯ್ ಮಾಡಬೇಕು ಅಂತ ಇರ್ತೀರ, ಅದೆಲ್ಲ ನಾವು ಕೊಡಬಹುದು ಅಂತ ಹೇಳ್ತೀವಿ. ಸೊ ದಯವಿಟ್ಟು ಪ್ಲೀಸ್ ಕಮ್, ಒಂದ್ಸತಿ ನಮ್ಮನ್ನು ಮತ್ತೆ ಬಂದು ನೋಡಿ. We will be very happy to serve you. Thank you. Sunil sir ಇದ್ದಾರೆ, ರಾಘವೇಂದ್ರ ಅವರು ಇದ್ದಾರೆ. I'll request Sunil sir to have couple of words.
ನಮಸ್ಕಾರ, ನನ್ನ ಹೆಸರು ಸುನೀಲ್ ಕುಮಾರ್ ಎಂದು. ರಾಯಲ್ ಓಕ್ ಫ್ರಾಂಚೈಸಿ ಹೇಗೆ ಬೇರೆ ಸ್ಟೋರ್ಸಿಂದ ಡಿಫರೆಂಟ್ ಇದೆ ಅಂದರೆ, ಇವ್ರದ್ದು 200 ಸ್ಟೋರ್ ಇದೆ. ಸೊ ಇವರು ಕಂಟೈನರ್ ಕಂಟೈನರು ಬೇರೆ ಬೇರೆ ಕಂಟ್ರೀಸಿಂದ ತರ್ತಾರೆ. ಇವ್ರಿಗೆ ಸಿಕ್ಕೋ ರೇಟು ಬೇರೆಯವ್ರಿಗೆ ಸಿಗೋದಿಲ್ಲ. ಆ ರೇಟ್ ಬೆನಿಫಿಟ್ಸು ನಿಮಗೂ ಪಾಸ್ ಆನ್ ಮಾಡ್ತಾರೆ. ಹಾಗಾಗಿ ಇಲ್ಲಿರೋ ಕ್ವಾಲಿಟಿ ಆಗಲಿ, ರೇಟ್ಗಾಗಲಿ ಬೇರೆಯವ್ರ ಕಾಂಪಿಟೇಷನ್ ಕೂಡ ತುಂಬ ಕಷ್ಟ ಇದೆ. ನನ್ನ ಅನುಭವದಲ್ಲಿ ಅದು ಹೇಳ್ತಾ ಸೊ <clears throat> ಒಂದು ರೇಟ್ ಹಾಕಿ ಹೊಡೆದು ಇಷ್ಟು ಡಿಸ್ಕೌಂಟ್ ಅಂತ ಹೇಳೋದು, ಆ ರೇಟನ್ನು ಜಾಸ್ತಿ ಮಾಡಿ ಕಮ್ಮಿ ಮಾಡ್ತಾ ಇಲ್ಲ, ಅದು ರಿಯಲ್ ರೇಟು. ಅಷ್ಟು ಕಮ್ಮಿಗೆ ಹೇಗೆ ಸಿಗ್ತಾ ಇದೆ ಅಂದರೆ, ಇವ್ರು ಕಂಟೈನರ್ಸ್ ಕಂಟೈನರ್ಸ್ ತೊಗೊಳ್ತಾರೆ, ಹಂಡ್ರೆಡ್ಸ್ ಆಫ್ ಕಂಟೈನರ್ಸ್ ತೊಗೊಳ್ತಾರೆ, ವಾಲ್ಯೂಮ್ ಬಿಸ್ನೆಸ್. ಸೊ ಹಾಗಾಗಿ ನಿಮಗೆ ಟಚ್ ಫೀಲ್ ಮಾಡೋಕ್ಕೆ ಸ್ಟೋರಿಗೆ ಬರ್ಬೋದು, ಒಳ್ಳೆ ಪ್ರೈಸಲ್ಲಿ ಇಂಟರ್ನ್ಯಾಷನಲ್ ಫರ್ನಿಚರ್ ಸಿಗುತ್ತೆ. ನಮಸ್ಕಾರ, ಬಂದು ನೋಡಿ ಒಮ್ಮೆ, ಇಷ್ಟ ಆದರೆ ತಗೊಳ್ಳಿ, ಇಷ್ಟ ಆಗುತ್ತೆ ಎಂದು ನಾನು ಭಾವಿಸ್ತೀನಿ. ಜೈ ಹಿಂದ್.
Sir, ನಿಮ್ಗೊಂದು question.
ಹೇಳಿ.
Sir, what made Royal Oak choose Belagavi for its latest store launch?
ನಾವು ಬಂದ್ಬಿಟ್ಟು ಮುಂಚೆ ಬೆಳಗಾವಿಯಲ್ಲಿ ಇದ್ವಿ.
ಕನ್ನಡದಲ್ಲಿ.
ಅದಾದಮೇಲೆ ನಾವು ಚಿಕ್ಕ ಸ್ಟೋರ್ ಇತ್ತು ಅದು. ಅದಕ್ಕೋಸ್ಕರ ಅದನ್ನ ದೊಡ್ಡದು ಮಾಡುವ ಅಂತ ಆಸೆ ಇತ್ತು. ಆವಾಗ ಇದ್ದಿದ್ದು 5,000 ಸ್ಕ್ವೇರ್ ಫೀಟ್ ಇತ್ತು. ಇವಾಗ 20,000 ಸ್ಕ್ವೇರ್ ಫೀಟ್ ಮಾಡಿದ್ದೀವಿ. ನಮಗೆ ಕಸ್ಟಮರು ಆನ್ಲೈನಲ್ಲಿ ತುಂಬ ಖರೀದಿ ಮಾಡ್ತಾಯಿದ್ರು. ಸೊ ನಮಗೆ ಅದು ಮತ್ತೆ ವಾಪಸ್ ಬಂದು ಇಲ್ಲಿ ನಿಮಗೆ ಫಿಸಿಕಲ್ ಆಗಿ ತೋರಿಸಿ, ಟಚ್ ಆ್ಯಂಡ್ ಫೀಲ್ ಕೊಟ್ಟು, ಅದೊಂದು ಎಕ್ಸ್ಪೀರಿಯನ್ಸ್ ಕೊಟ್ಟು, ಆಮೇಲೆ ನಿಮಗೆ ಒಂದು we want give you something to dream about. ಇದೆಲ್ಲ ನಿಮ್ಮ ಡ್ರೀಮ್ ಮನೆಗೆ ಮಾಡೋದು. So that's why we have come back.
EMI system ಅಂದ್ರಲ್ಲ ಸರ್, ಈಗ ಯಾವ ಫೈನಾನ್ಸಿನ ಇಲ್ಲ ನ್ಯಾಷನಲೈಸ್ ಬ್ಯಾಂಕ್ದು ನಿಮ್ಮ ಕಡೆ?
ನಮ್ಮ ಹತ್ರ ಎಲ್ಲ ಇದೆ ಸರ್. HDFC ಇದೆ, ಬಜಾಜ್ EMI ಇದೆ, Paytm ಇದೆ. ಸೊ ಅದರಲ್ಲಿ ತುಂಬ ಸ್ಕೀಮ್ಸ್ ಇದೆ. ಝೀರೋ ಡೌನ್ ಪೇಮೆಂಟ್ ಸ್ಕೀಮು ಇದೆ. ಸೊ ಡಿಫ್ರೆಂಟ್ ಆಪ್ಷನ್ಸ್ ನಿಮ್ಮ ಹತ್ರ ಇದೆ.
Okay, thank you sir.
Sir, ತಮ್ಮಯ್ಯ ಅವರೇ, ಈಗ ನಮ್ಮದು ರಾಯಲ್ ಓಕ್ ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಯಾವುದಾದ್ರೂ ಇದೆಯಾ ಕರ್ನಾಟಕ ಇಂಡಿಯಾದಲ್ಲಿ?
ನಾವು ಬಂದ್ಬಿಟ್ಟು 480 ಫ್ಯಾಕ್ಟ್ರಿ ಗ್ಲೋಬಲಿ ಇದೆ. 480 ಫ್ಯಾಕ್ಟ್ರೀಸ್ ಇಟ್ಕೊಂಡಿದ್ದೀವಿ ಇವತ್ತಿನ ಡೇಟಲ್ಲಿ. ನಾವು ನಮ್ಮ ಕಂಪನಿ ಇವತ್ತು 5,000 ಜನ ಫ್ಯಾಮ್ಲಿಗೆ ಊಟ ಹಾಕ್ತಾ ಇದೆ, ಎಂಪ್ಲಾಯ್ಮೆಂಟ್ ಕೊಟ್ಟು ಊಟ ಹಾಕ್ತಾ ಇದೆ. ಆ್ಯಂಡ್ ನೀವು ಕೇಳಿದ ಪ್ರಶ್ನೆಗೆ, ನಾವು ಒಂದು ಪ್ರಾಡಕ್ಟ್ ಇವಾಗ ಈ ಕಾಫಿ ಟೇಬಲ್ ನೋಡ್ತಾ ಇದ್ದೀರಾ. ಈ ಕಾಫಿ ಟೇಬಲ್ ಮ್ಯಾನುಫ್ಯಾಕ್ಚರ್ ಆಗೋ ಜಾಗದಲ್ಲಿ ಬೇರೆ ಏನು ಮಾಡೋದಿಲ್ಲ. ಅವ್ರ ಪ್ರಾಡಕ್ಟಿಗೆ ಸ್ಪೆಷಲಿಸ್ಟ್ ಅಂತ ಹೇಳ್ತೀವಿ, ಅವ್ರ ಕೈಯಲ್ಲೇ ಅದು ಮಾಡೋದು. ಈ ಸೋಫಾ ಮಾಡೋರು ಬೇರೆ ಏನು ಮಾಡೋದಿಲ್ಲ. ಸೊ ಹಾಗೆ ಡಿಫ್ರೆಂಟ್ ಕಂಟ್ರೀಸಿಂದ, whether it might be Europe, it might be Far East, it might be India also. So 120 odd factories ಇಂಡಿಯಾದಲ್ಲೇ ಇದೆ ನಮ್ಮ ಹತ್ರ.
Sir, and one more question. Can you share how many jobs this new store is expected to create in Belagavi?
We have, thank you for that asking. I missed that point. We have come back to create again the same thing what we have done. Today in my store, in Belagavi store, we have 24 people working under us, right? So eventually, ಇದೊಂದೇ ಸ್ಟೋರ್ ಅಲ್ಲ, we are gonna open one more store in Belagavi. So we have already seen the property. We'll open up. So that will include another 20 more. Of course, we will add on more people to our.
Thank you, sir.
Taluka please.
So
And last question, sir. How does Royal Oak ensure quality while keeping the furniture affordable?
This is one of the prime, ಇವಾಗ ಹಾರ್ಟ್ ಬೀಟ್ ಅಂತಾರಲ್ಲ, so this is our heart beat. ಅದಕ್ಕೆ ಹೇಳಿದ್ದು ನಾವು ಈಗ ಬೇರೆ ನೀವು ಕಾಂಪಿಟೇಟರ್ಸ್ ಎಲ್ಲ ನೋಡ್ಬೋದು, ಅವ್ರು ಒಂದೇ ಶೆಡ್ ಕೆಳಗಡೆ ಎಲ್ಲ ಪ್ರೊಡ್ಯೂಸ್ ಮಾಡ್ತಾರೆ. ಸೊ ನಾವು ಹಾಗೆ ಅಲ್ಲ, ಯಾರು ಸ್ಪೆಷಲಿಸ್ಟ್ ಆಗಿರ್ತಾರೆ ಅವ್ರಿಗೆ ಅದೇ ಕೆಲಸ ಕೊಟ್ಟಿರೋದ್ರಿಂದ quality never changes. And we give you 10-year warranty on certain products. We give you 5-year warranty on our mattresses today, that too 100 days replaceable warranty. We also have 1 year warranty on all our products, and we give you lifelong service. So across India today we are about 200 plus stores. ನೀವು ನಾಗರ್ಕೋಯಿಲ್ಗೆ ಹೋಗಿ, ಇಲ್ಲ ನೀವು ಕಾಶ್ಮೀರ್ಗೆ ಹೋಗಿ, you go to Surat, you go to Dimapur, anywhere in north east west of India, we have the same price, and it comes in international standard packaging. So breakage, damage ಅದೆಲ್ಲ ಆಗೋದಿಲ್ಲ.
ಸರ್, ಈಗ ಚೈನಾ ಮಾರ್ಕೆಟು ಮತ್ತು ನೀವು ಯುರೋಪ್ ಕಂಟ್ರಿಯಿಂದ ಏನು ಇಂಪೋರ್ಟ್ ಮಾಡ್ತಾಯಿದ್ದೀರಾ, ಏನು ಡಿಫ್ರೆನ್ಸ್ ಇದೆ? ಚೈನಾ ಮಾರ್ಕೆಟ್ ನಿಮ್ಮ ಕಾಸ್ಟ್ಗಿಂತನೂ ಭಾಳ ಲೋಯೆಸ್ಟ್ ಕಾಸ್ಟಲ್ಲಿ ಬರ್ತಿದೆ.
ನಾರ್ಮಲ್ ಆಗಿ if have to explain on that, Far East Asia, not only China, ನಮ್ಮ ಹತ್ರ ಮಲೇಷ್ಯಾ ಇದೆ, ವಿಯೆಟ್ನಾಮ್ ಇದೆ, ಕಂಬೋಡಿಯಾ ಇದೆ, even we have Thailand also, which is manufacture. I have a factory in Sri Lanka also for a particular product. China ಅಂದಾಗ it used to be a mass production, so ಅಲ್ಲಿ ಕಾಸ್ಟ್ ಆಫ್ ಲೇಬರ್ ತುಂಬ ಕಡಿಮೆ. But it is the same guys who is doing in Europe, like you have iPhones, US ಅಲ್ಲಿ ಏನು ಮಾಡ್ತಾ ಇದ್ದಾರೆ ಅದೇ ಐಫೋನ್ನ ಚೈನಾದಲ್ಲಿ exact same quality. But today it is come to India. So same way we are also increasing our benefits. ಇವತ್ತು if I have to specifically say China, I have only about 5% of my products coming from China.
Sir, ಇನ್ನೊಂದು, ಈಗ ಯಾರಾದರೂ ಹೊಸ ಆಫೀಸು ಕಟ್ಟಿದರೆ, ಹೊಸ ಮನೆ ಕಟ್ಟಿದರೆ, ಅವರಿಗೆ ನೀವು ಈ ಮನೆಗೆ ಯಾವ ಥರ ಫರ್ನಿಚರ್ ಸೂಟ್ ಆಗ್ತದೆ, ಯಾವುದು ಸೋಫಾ ಸೆಟ್ಟು, ಯಾವುದು ಇದು, ಅದಕ್ಕೆ ನೀವೇನಾದರೂ ಇಂಟರ್ನಲ್ ಲೈಕ್ ಐಕಿಯಾದಲ್ಲಿ ಯಾವ ಸಿಸ್ಟಮ್ ಇದೆ, ಆ ಸಿಸ್ಟಮ್ದಲ್ಲಿ ಏನಾದರೂ ನೀವು ಕನ್ಸಲ್ಟೆನ್ಸ್ ಮಾಡಿಸುವಂಥ ಏನಾದರೂ ಇಲ್ಲಿ ವ್ಯವಸ್ಥೆ ಇದೆಯಾ?
I would ask DJ to
ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಸರ್ ಅದನ್ನ. ಫಸ್ಟ್ ಸರ್ ಮಾತಾಡಲಿ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಕಂಪ್ಲೀಟ್ಲಿ ಎಕ್ಸ್ಪ್ಲೈನ್.
ನಮ್ಮ ಫ್ರಾಂಚೈಸಿ ರಾಘವೇಂದ್ರ ಸರ್ ಒಂದು.
ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ. ನಮಸ್ಕಾರ ಬೆಳಗಾವಿ. ಇದು ನಮ್ಮ ಬೆಳಗಾವಿಯಲ್ಲಿ biggest store, furniture brand, number 1 brand in India. ನಮ್ಮದು 200 ಔಟ್ಲೆಟ್ಸು ಎಲ್ಲನೂ ಬಿಗ್ಗೆಸ್ಟ್ ಸ್ಟೋರ್ ಇರೋದು. ಸೊ ಈ ಕ್ವಾಲಿಟಿ, ಈ ಪ್ರಾಡಕ್ಟ್ಸು, ಪ್ರೈಸಿಂಗ್ಸು ಎಲ್ಲೂ ಸಿಗಲ್ಲ. ಸೊ ಅದು ನಾವು 100% ಚಾಲೆಂಜ್ ಮಾಡಿ ಹೇಳ್ತೀವಿ, ಬೆಸ್ಟ್ ಪ್ರೈಸ್ ನಾವು ಕೊಡ್ತೀವಿ. ಸೊ ಎಲ್ಲರೂ ಬೆಳಗಾವಿ ಬಂದು ಫೀಲ್ ಮಾಡಿ ನಿಮ್ಮ ಮನೆಗೆ ತಗೊಂಡು ಹೋಗೋಂಥ ಇದು ಮಾಡ್ತಾ ಇದ್ದೀವಿ. ಆ್ಯಂಡ್ ನಾವು ಈ ಸಲ ಆಫರ್ ಕೊಡ್ತಾ ಇದ್ದೀವಿ. 1.5 lakhs, 1.5 lakh ತೊಗೊಂಡ್ರೆ 17,500 recliner free ಕೊಡ್ತಾ ಇದ್ದೀವಿ. ಪ್ಲಸ್ ಇನ್ನೂ ಸ್ವಲ್ಪ ಇದು ಆಫರ್ಸ್ ಇದೆ, ನಡೀತಾ ಇದೆ. ಸೊ ಎಲ್ಲ ಬಂದು ನೀವೆಲ್ಲ ಸ್ಟೋರ್ನ ನೋಡಿಬಿಟ್ಟು ಇದು ಮಾಡ್ಕೊಂಡು ಹೋಗಿ. ಇಂಡಿಪೆಂಡೆನ್ಸ್ ಆಫರು ಬರ್ತಾ ಇದೆ, ಬಂದು ನೋಡ್ಕೊಂಡು ಹೋಗಿ. ನಮಸ್ಕಾರ.
ಸರ್, ನೀವು ಮಾತಾಡಿ.
ಆಮೇಲೆ then
Abhay sir.
ನೀವು ಮಾತಾಡಿ, ನೀವು ಮಾತಾಡಿ.
ಇಲ್ಲ, ಈಗ ನಾವು the next expansion will be taluka place.
S.
For example, Khanapur, Bailhongal, Nipani, Chikkodi, ಆಮೇಲೆ ಅಥಣಿ, ಆಮೇಲೆ ವೇರಿಯಸ್ ಏನು ಎಂಟು ಒಂಬತ್ತು ತಾಲೂಕು ಇದಲ್ರಿ.
Chikkodi, Nipani.
ಅಲ್ಲಿಂದ ಇದಕ್ಕೆ we are connected to that reach market. ಯಾಕಂದರೆ ಪ್ರತಿಯೊಂದು ಹಳ್ಳಿಯವರಿಗೆ ರಿಕ್ವೈರ್ಮೆಂಟ್ ಇದ್ದಿರ್ತದೆ. Requirement keep on increasing the market. ಮೇಲಾಗಿ ಅಲ್ಲಿಂದ ಒಂದು ಇದ್ರ ಬ್ರಾಂಚಸ್ಸು, ಮಿನಿ ಸ್ಟೋರ್ಸ್ ಅಂತ
Royal Oak Valley Stores.
Royal Oak Valley Stores.
Royal Oak Valley Stores. It will around 3,000 to 4,000. Any big entrepreneur ಬಂದರೆ we welcome them to involve, to associate as a channel partner. ಆಮೇಲೆ ರೂರಲ್ ಏರಿಯಾದಿಂದ ಏನಾದರೂ ರಿಕ್ವೈರ್ಮೆಂಟ್ ಬಂದರೂ ಕೂಡ ಅಲ್ಲಿಂದ ಕೂಡ ನಾವು ಅಲ್ಲಿ ಆನ್ಲೈನ್ ಒಂದು ಕೊಡ್ಬೋದು, ಅಲ್ಲಿಂದ ಡಿಸ್ಪ್ಲೇನು ಇಟ್ಟಿರ್ತೀವಿ. ಇಲ್ಲಿಂದ ಇದು mother unit, ಇದು mother unit.
Hub, this hub for
ಇಲ್ಲಿಂದ ನಾವು ಇಲ್ಲಿ distributing to all the village people. ಅಲ್ಲಿಂದ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಚಲೋ ಆಗ್ತದೆ. ಕೆಲವು ಜನಕ್ಕೆ ಏನಾಗ್ತದೆ, ಈಗ ಫಾರ್ ಎಕ್ಸಾಂಪಲ್ ಒಂದು ಬಿಲ್ಡಿಂಗ್ ರೆಡಿ ಆಗ್ತದೆ, ಬಂಗ್ಲೋ, ಮನೆ, ಫ್ಲ್ಯಾಟು, what ever it is. ಅಲ್ಲಿ ಏನಾಗ್ತದೆ, bringing the resourcing, carpenter, plywood, Fevicol, ಅವೆಲ್ಲ ಸೋ ಮೆನಿ ಮ್ಯಾಟರ್ಸ್. ಅದೆಲ್ಲ ಅವ್ರಿಗೆ ಪ್ರೆಷರ್ ಇರ್ತದೆ. ಅದೇನಾಗ್ತದೆ, ಅವ್ರು ಮೆಜರ್ಮೆಂಟ್ ಕೊಟ್ಟರೆ ಸಾಕು. ನಮಗೆ ಒಂದು ಟೆಕ್ನಿಕಲ್ ಟೀಮ್ ಇದೆ. ಟೆಕ್ನಿಕಲ್ ಟೀಮಲ್ಲಿ ಹೋಗಿ they take the measurements. Measurements ಅವರು ಅವ್ರು suit their budget. Budget varies from their buying capacity ಮೇಲೆ. ಅದ್ಮೇಲೆ they fix up everything and erection ಮಾಡಿ they have just enter ಒಂದು. ಆಮೇಲೆ ಒಂದು ಗಿಫ್ಟ್ ಆರ್ಟಿಕಲ್ಸ್ ಕೂಡ ತುಂಬ ಇದ್ದಾವೆ. ಅದು ನೋಡಿ, ಮೂರಲ್ಲಿ ತುಂಬ ಇದೆ.
Gifting item
ಸಪೋಸ್ ಇಲ್ಲಿ ಬಂದರೆ ಅವ್ರ ಮಿನಿಮಮ್ ಪ್ರೈಸಿಂಗ್ ಒಂದು 1,500ದಿಂದ ಸ್ಟಾರ್ಟ್ ಆಗ್ತದೆ. ಸಪೋಸ್ ಒಂದು
399,
399.
399, sorry, 399ಇಂದ start ಆಗಿದೆ. 390 to any capacity ನೀವು ಗಿಫ್ಟ್ ಆರ್ಟಿಕಲ್ ಪರ್ಚೇಸ್ ಮಾಡ್ಬೋದು. ಆಮೇಲೆ from gift article, interior total decor, ಅಂದರೆ ಕಾರ್ಪೆಟ್ಟು, ನಿಮ್ಮ ಟೇಬಲ್ಲು, ಡ್ರೆಸ್ಸಿಂಗ್ ಟೇಬಲ್ಲು,
curtains,
it's house.
ಆಮೇಲೆ upholstery, pillow, bedsheet, wardrobes, each and everything available ಇದೆ.
ಈಗ ಯಾರಾದರೂ ಒಬ್ಬರು ಕಸ್ಟಮರ್ ತೊಗೊಂಡ್ರಂದ್ರೆ ಅವರಿಗೆ ಡೆಲಿವರಿ ನೀವೇ ಕೊಡ್ತೀರಿ?
ಕೊಡ್ತೀವಿ.
free delivery, free installation,
ನಿಮ್ಮ ಖರ್ಚಲ್ಲೇ ಫ್ರೀ?
ಕೊಡ್ತೀವಿ, ಫಿಕ್ಸ್ ಮಾಡಿ ಕೊಡ್ತೀವಿ.
ಹ್ಞೂ, ಓಕೆ.
ನಮ್ಮ ಪ್ರೈಸಲ್ಲಿ ಅದೆಲ್ಲ GST, ನಮ್ಮ delivery, installation,
delivery.
Installation.
everything is included, no additional charges.
Yes, okay.
ಇವಾಗ ಸರ್ ನೀವು ಕೇಳಿದ್ರು. ನಮಸ್ಕಾರ, ನನ್ನ ಹೆಸರು ಮಹೇಶ್ ಪಂಡಿತ್, operation head of Royal Oak franchise vertical. Sir ಒಂದು ಕ್ವಶನ್ ಕೇಳಿದ್ರು, ನಮ್ಮ ಒಬ್ರು ಯಾರಾದರೂ ಒಂದು ಹೊಸ ಮನೆ ಕನ್ಸ್ಟ್ರಕ್ಟ್ ಮಾಡಿದರೆ ನಮ್ಮ ಕಡೆಯಿಂದ ಈಗ ಐಕಿಯಾ ಹೆಂಗೆ ಕೊಡ್ತಾರೆ ಅಂತ. ಸೊ ನಮ್ಮಲ್ಲಿ ಕೂಡ ಫರ್ನಿಚರ್ ಕನ್ಸಲ್ಟೆಂಟ್ ಅಂತ ಇದ್ದಾರೆ. ಇವಾಗ 25ರಿಂದ 26 ಸ್ಟಾಫ್ ಇಲ್ಲಿ ಇರೋದಕ್ಕೆ ಫರ್ನಿಚರ್ ಕನ್ಸಲ್ಟೆಂಟ್ ನಾವು ಬೆಂಗಳೂರಿಂದ ಅವ್ರನ್ನ ಟ್ರೈನ್ ಮಾಡಿ ಇಲ್ಲಿ ನಾವು ನಿಮಗೆಲ್ಲ ಸರ್ವಿಸ್ ಕೊಡಲಿಕ್ಕೆ ಇಟ್ಟಿದ್ದೀವಿ.
ಸೊ ಫ್ರಾಂಚೈಸಿಯವ್ರ ಕಡೆಯಿಂದ ಸಪೋರ್ಟ್ ಸಿಕ್ಕಿದೆ ನಮಗೆ. ಸೊ ನಿಮಗೆ ಏನಾದರೂ ರಿಕ್ವೈರ್ಮೆಂಟ್ ಇದ್ದರೆ ನಿಮ್ಮ ಮನೆಗೆ ಬಂದು ನಮ್ಮ ಟೆಕ್ನಿಕಲ್ ಟೀಮು, ನಮ್ಮ ಫರ್ನಿಚರ್ ಕನ್ಸಲ್ಟೆಂಟ್ ಟೀಮ್ ಬಂದು ನಿಮ್ಮ ಮನೆಯಲ್ಲಿ ಯಾವ ಥರ ಇಂಟೀರಿಯರ್ ಇದೆ, ಯಾವ ಥರ ಸ್ಟ್ರಕ್ಚರ್ ಇದೆ, ಅದನ್ನು ಕಂಪ್ಯಾರಿಸನ್ ನೋಡಿಕೊಂಡು ನಮ್ಮಲ್ಲಿ ಸ್ಟೋರಲ್ಲಿ ನಿಮಗೆ ಇಟಾಲಿಯನ್ ಪ್ರಾಡಕ್ಟ್ ಕಂಪ್ಲೀಟಾಗಿ ಒಂದು ಇಟಾಲಿಯನ್ ಕಲೆಕ್ಷನ್ ನಿಮ್ಗೆ ಕೊಡ್ಬೋದು. Italian bedroom, Italian dining, Italian shoe rack, everything Italian. ಅದೇ ಥರ Malaysian complete series, Malaysian set ಕೊಡ್ಬೋದು. Malaysian bedroom set, Malaysian dining set, Malaysian living room set. ಈ ಥರ ನೀವು ಬೇಕಂದರೆ ಇದು ಎಲ್ಲ ಮುಗಿದ ತಕ್ಷಣ ಒಂದ್ಸರಿ ನೀವು ನೋಡಿ, ನಿಮಗೆ ಕಂಪ್ಲೀಟ್ ಕಲೆಕ್ಷನ್ ಸಿಗುತ್ತೆ. ಈ ಥರ ಕಲೆಕ್ಷನು ಇಡೀ ಭಾರತದಲ್ಲಿ ಎಲ್ಲೂ ನಿಮಗೆ ಈ ಥರ ಒಟ್ಟಿಗೆ ಒಂದೇ ಲೊಕೇಶನಲ್ಲಿ ಸಿಗಲ್ಲ. ಒಂದೇ ಸ್ಟೈಲ್, ಒಂದೇ ಕಲರ್ ನಿಮಗೆ ಸಿಗಲ್ಲ. ಅದು ರಾಯಲ್ ಓಕ್ ಕಡೆಯಿಂದ ಮಾತ್ರ ಸಾಧ್ಯವಾಗಿದೆ. ಯಾಕಂದರೆ 10ರಿಂದ 20 ವರ್ಷ ಒಳಗಡೆ ನಾವು 440 ಫ್ಯಾಕ್ಟ್ರೀಸ್ನ ಸೆಲೆಕ್ಟ್ ಮಾಡಿ, ಒಳ್ಳೆ ಡಿಸೈನರ್ನ ಸೆಲೆಕ್ಟ್ ಮಾಡಿ, ಆ ಇನ್ಸ್ಪಿರೇಷನಿಂದ ನಾವು ಪ್ರೊಡಕ್ಷನ್ ಅಲ್ಲಿ ಮಾಡಿಸಿ ನಿಮಗೆಲ್ಲ ತಂದು ನಾವು ಇಲ್ಲಿ ತಲುಪಿಸ್ತಾ ಇದ್ದೀವಿ. ಆ ಒಂದು ಉದ್ದೇಶದಿಂದ Royal Oak one of the best number one brand ಆಗಿ ಇವಾಗ ಇಡೀ ಕರ್ನಾಟಕದಲ್ಲಿ, ಇಡೀ ಭಾರತದಲ್ಲಿ ಹಬ್ಬಿದೆ. ಸೊ ನಮ್ಮ ಫ್ರಾಂಚೈಸಿ ಅವರ ಸಪೋರ್ಟಿಂದ ನಾವು ಇನ್ನೂ ತುಂಬ ನಾವು ಬೆಳೆಸ್ತಾ ಇದ್ದೀವಿ. ಸೊ ನಿಮ್ಮ ಎಲ್ಲ ಕಸ್ಟಮರ್ ಸಹಕಾರ ಹಿಂಗೆ ಇರಲಿ ಅಂತ ನಾನು ಭಾವಿಸಿ, ದಯವಿಟ್ಟು ಈ ಸ್ಟೋರ್ಗೆ ಬನ್ನಿ, ಇನಾಗ್ರಲ್ ಆಫರ್ನ ಉಪಯೋಗ ಮಾಡ್ಕೊಳ್ಳಿ. ಮತ್ತು ನೀವು ಎನಿ ಟೈಮ್ ಯಾವುದೇ ಆಫರ್ ಇದ್ದರೂ ನಮ್ಮ ರಾಯಲ್ ಓಕ್ ಬಂದು ನಿಮಗೆ EMI offer ಸಿಗುತ್ತೆ, ಇನಾಗ್ರಲ್ ಆಫರು ಸಿಗುತ್ತೆ, plus free delivery, free installation ಸಿಗುತ್ತೆ.
ಓಕೆ
ಸೊ ಮತ್ತೊಮ್ಮೆ ನಿಮಗೆಲ್ಲ ಸುಸ್ವಾಗತ ನಮ್ಮ ರಾಯಲ್ ಓಕ್ ಸ್ಟೋರ್ಗೆ.
ಸರ್, ಈಗ
ಬೆಳಗಾವಿನಲ್ಲಿ ನಾವಿದು ಎರಡನೇ ಸ್ಟೋರ್ಸು. ಮೊದಲನೇದು ಹೇಳ್ದಂಗೆ, ಸರ್ ಹೇಳ್ದಂಗೆ ಒಂದು 5,000 ಸ್ಕ್ವೇರ್ ಫೀಟ್. ನಾವು ಇವಾಗ ಒಂದು 20,000 ಸ್ಕ್ವೇರ್ ಫೀಟ್ ನಾವು ಓಪನ್ ಮಾಡ್ತಾ ಇದ್ದೀವಿ. ಓಕೆ, ನಾವು ಯಾಕೆ ಬೇರೆಯವ್ರಿಗೆ, ಕಾಂಪಿಟೇಟರ್ಗೆ ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಸರ್ ಕೇಳಿದ್ರು, ಮುಂಚೆ ನಾವು ಈ ಥರ ಪ್ರಾಡಕ್ಟ್ ಏನಾದರೂ ಬೈ ಮಾಡಬೇಕಾದ್ರೆ ಇದು near by Mumbai, we have to go from Maharashtra or we have to go from Bangalore. But ಇವಾಗ ಹೇಗಿದೆ ಅಂತ ಹೇಳಿದ್ರೆ, we are reaching each and every districts. District ಲೆವೆಲಲ್ಲಿ ರೀಚ್ ಆಗ್ತಾ ಇದ್ದೀವಿ. ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಬಂದ್ಬಿಟ್ಟು ಕಸ್ಟಮರ್ can buy. ಹೇಗೆ ಅಂತ ಹೇಳಿದ್ರೆ, many world in one city, many world in one city and many world from one place you can buy everything. You no need to go from your Bangalore or you don't need to go from your Mumbai. ನಿಮಗೆ ಏನು ಬೇಕು ಅಂತ ಹೇಳಿದ್ರೆ ಎಲ್ಲದನ್ನು ನಿಮ್ಮದೇ ಆದ ಡಿಸ್ಟಿಕಲ್ಲಿ ಸಿಗ್ತಾ ಇದೆ. ಅದರಿಂದ ನಾವು ಬಂದ್ಬಿಟ್ಟು we have reach almost 200 stores. We are upcoming, another 300 stores is upcoming. We are growing completely. ಅದಕ್ಕೆಲ್ಲ ನಿಮ್ಮ ಕಡೆಯಿಂದ ಸಹಕಾರ ಸಿಕ್ಕಿರೋದ್ರಿಂದಲೇ ನಾವು ಈ ಲೆವೆಲ್ಗೆ ರಾಯಲ್ ಓಕ್ ಬೆಳೆಯೋದಕ್ಕೆ ಸಾಧ್ಯವಾಗಿದೆ. ಎಲ್ಲ ಕಸ್ಟಮರ್ನು ರಾಯಲ್ ಓಕ್ ಅಂತ ಹೇಳಿದ್ರೆ ಐಡೆಂಟಿಫಿಕೇಶನ್ ಮಾಡ್ತಾ ಇದ್ದಾರೆ. ರಾಯಲ್ ಓಕ್ ಅನ್ನೋದು ಇವಾಗ ಹೇಗಾಗಿದೆ ಅಂತ ಹೇಳಿದ್ರೆ, ಒಂದು ಲೊಕೇಶನ್ ಲ್ಯಾಂಡ್ ಮಾರ್ಕ್ಗಳಾಗ್ಬಿಟ್ಟಿದೆ. ಒಂದು ಲೊಕೇಶನ್ ಏನಾದ್ರೂ ಐಡೆಂಟಿಫೈ ಮಾಡಬೇಕು ಅಂತ ಹೇಳಿದ್ರೆ ರಾಯಲ್ ಓಕ್ ಲ್ಯಾಂಡ್ ಮಾರ್ಕ್ ಆ ತರ ಕ್ರಿಯೇಟ್ ಆಗಿದೆ. Royal Oak is build because of ಪ್ರತಿಯೊಬ್ರು ಕಸ್ಟಮರು ಐಡೆಂಟಿಫಿಕೇಶನ್ ಮಾಡಿರೋದ್ರಿಂದ. ಮತ್ತೆ ಸರ್ ಕೇಳಿದ್ರು, ನಿಮ್ಮದು ಐಕಿಯಾಗೆ ಕಂಪ್ಯಾರಿಸನ್ ಸರ್. ನಮ್ಮಲ್ಲಿ ಇವಾಗ
Even Godrej also.
Modular kitchen manufacturing ಮಾಡ್ಕೊಡ್ತೀವಿ, ಮಾಡ್ಯುಲರ್ ವಾರ್ಡ್ರೋಬ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಕೊಡ್ತೀವಿ, interiors we are manufacturing. ನಾವು if you want any your one, if you give the house, we will hand over completely. We will make the modifications and we will give you hand over to you.
ಹೌದು sir.
That completely it's available now, so Royal Oaks, and we have a modular kitchen options, modular wardrobe options. We have individuals, and you can buy. We are not selling from here, we are selling from each and every country, sir. You can see from here, we have a decors, we have Malaysian collection, we have Italian collection, we have from American collection, we are in Royalwood collections. Royalwood collection is nothing from Indian manufacturing products, is the raw materials. We have options. Well, once again, I am requesting, please visit from the Royal Oaks. And one more things, ಇವಾಗ ಇನ್ನೊಂದು ನಾವು ಏನು ಹೊಸ ಕಾನ್ಸೆಪ್ಟ್ ಲಾಂಚ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸರ್ ಹೇಳ್ದಂಗೆ ಒಂದು ಡಿಸ್ಟಿಕ್ ಅಲ್ಲಿ 10 ತಾಲೂಕುಗಳನ್ನ ಬಂದ್ರೆ ಆ ತಾಲೂಕು ಲೆವೆಲ್ ಅಲ್ಲಿ ಒಂದು 3000 ಸ್ಕ್ವೇರ್ ಫೀಟು, 4000 ಸ್ಕ್ವೇರ್ ಫೀಟು ಕಸ್ಟಮರ್ ಅಲ್ಲಿಂದ ಇಲ್ಲಿಗೆ ರೀಚ್ ಆಗೋದಿಕ್ಕೆ ಆಗಲ್ಲ ಡಿಸ್ಟಿಕ್ ಲೆವೆಲ್ ಅಂದ್ರೆ, ಅಲ್ಲೇ ಓಪನ್ ಮಾಡಿ ಅಲ್ಲಿಂದ ಈ ಸ್ಟೋರಿಂದ ಆ ಸ್ಟೋರ್ಗಳಿಗೆ ಸಪ್ಲೈ ಮಾಡಿ. We are opening that format also. It's already around 30 store sign ಅಪ್ಗಳಾಗಿದೆ.
You already.
30 store sign up ಆಗಿದೆ, 7 stores small stores open ಆಗಿದೆ. Once again requesting all the customers visit from the Royal Oak. Thank you.
ಆಮೇಲೆ ನಿಮ್ಗೆ ಇನ್ನೊಂದು ಬೆಸ್ಟ್ ಅಡ್ವಾಂಟೇಜ್ ರಾಯಲ್ ಓಕ್ ಏನಕ್ಕೆ ನಮ್ಗೆ ನಿಮಗೆಲ್ಲ ಈ ಥರ ಪ್ರಾಡಕ್ಟ್ಸ್ ತಲುಪಿಸ್ತಾ ಇದೆ ಅಂದರೆ, 5 lakh square feet warehouse ಬೆಂಗಳೂರಲ್ಲಿ ಇರೋದು ನಮ್ಮದು. 5 ಲ್ಯಾಕ್ ಸ್ಕ್ವೇರ್ ಫೀಟ್ ಅಂದರೆ ಸುಮಾರವಾಗಿ ಒಂದು 300 to 350 crore inventory ನಮ್ಮದು ಎನಿ ಟೈಮ್ ಇರುತ್ತೆ. ಸೊ ಆವಾಗ ಕಸ್ಟಮರ್ ಇಲ್ಲಿ ಬಂದು ಯಾವ ಪ್ರಾಡಕ್ಟ್ ಇಲ್ಲಿ ಸೆಲೆಕ್ಟ್ ಮಾಡ್ತಾರೆ, ಇಮಿಡಿಯೇಟಾಗಿ 2 days to 5 days ಒಳಗಡೆ ನಿಮಗೆ ಡೆಲಿವರಿ ಸಿಗುತ್ತೆ. ಸೊ ಅದಕ್ಕೊಂದು ಭರವಸೆ ನಿಮಗಿದೆ. ಸೊ ಆವಾಗ ನಿಮಗೆ ಕ್ವಿಕ್ ಆಗಿ ಪ್ರಾಡಕ್ಟ್ಸ್ ಡೆಲಿವರಿ ನಿಮಗೆ ಸಿಗ್ತಾ ಇದೆ ಇಲ್ಲಿಂದ. ಸೊ ನೀವು ಯಾರೋ ಕಾರ್ಪೆಂಟ್ರಿಗೆ ಡಿಪೆಂಡ್ ಆಗದೆ ರಾಯಲ್ಗೆ ಬಂದು ರೆಡಿಮೇಡ್ ಪ್ರಾಡಕ್ಟ್ ನಿಮಗೆ ನಿಮ್ಮ ಟೇಸ್ಟ್, ನಿಮ್ಮ ಇಂಟೀರಿಯರ್ ಟೇಸ್ಟ್ ತಕ್ಕಂತೆ ಮ್ಯಾಚಿಂಗ್ ಪ್ರಾಡಕ್ಟ್ನ ತೊಗೊಂಡು ನೀವು ನಿಮ್ಮ ಡ್ರೀಮ್ ಹೋಮ್ನ ಫುಲ್ಫಿಲ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ ಮಾಡ್ತಾ ಇದ್ದೀವಿ ರಾಯಲ್ ಓಕ್ ಫರ್ನಿಚರ್ ಬೆಳಗಾವಿ.
ಆ್ಯಕ್ಚುಲಿ ಆಲ್ಮೋಸ್ಟ್ ನಮ್ದು 6 ಮಂತ್ಸ್ ಆಯಿತು ಕ್ಲೋಸ್ ಆಗಿ. ಬಟ್ ಬೆಲ್ಗಾಮ್ ಕಸ್ಟಮರ್ಸ್ ನಮ್ಮನ್ನು ಬಿಡಲಿಲ್ಲ. ಉಣ್ಕಲ್ ತನಕ ಹುಡ್ಕೊಂಬಂದ್ರು, ಹುಬ್ಳಿ ತನಕ ಹುಡ್ಕೊಂಬಂದ್ರು. ಹುಬ್ಳಿನಲ್ಲಿ ನಮ್ಮ ಸ್ಟೋರ್ ಇದೆ. ಪ್ರತಿ ಪ್ರತಿ ತಿಂಗಳು ನಮಗೆ ಮಿನಿಮಮ್ 17 to 18% business ಬೆಲ್ಗಾಮಿಂದ ಬರ್ತಾ ಇತ್ತು. In addition to this, Royal Oak Value Stores ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ನಮಗೆ ಗೊತ್ತಂಗೆ Belgaum biggest district in Karnataka. 10 ತಾಲೂಕಿದೆ ಬೆಲ್ಗಾಮ್ ಡಿಸ್ಟ್ರಿಕ್ಟ್ ಅಲ್ಲಿ. ಹತ್ತರಲ್ಲಿ you can't believe, already ನಾವೇನು ಮಾರ್ಕೆಟಿಂಗ್ ಮಾಡಿಲ್ಲ, ನನ್ನ ಹತ್ರ ಏಳು ಪ್ರಾಸ್ಪೆಕ್ಟ್ಸ್ ಇದೆ. ಪ್ರತಿ ತಾಲೂಕಿಂದ ಏಳು ಪ್ರಾಸ್ಪೆಕ್ಟ್ಸ್ ಆಲ್ರೆಡಿ ನನ್ನ ಪೈಪ್ಲೈನ್ ಇದೆ. So that is the beauty of Belgaum. Belgaum people ಯಾವತ್ತೂ ರಾಯಲ್ ಓಕ್ನ ಇಷ್ಟಪಡ್ತಾ ಇದ್ದಾರೆ. ನಾವು ಅವರ ಏನು ನೀಡ್ಸ್ ಇದೆ, ಆನೆಸ್ಟ್ಲಿ ನಾವು ಅವರ ನೀಡ್ಸ್ನ ಫುಲ್ಫಿಲ್ ಮಾಡ್ತಾ ಇದೀವಿ. ದಯವಿಟ್ಟು ಎಲ್ಲರೂ ಸ್ಟೋರ್ಗೆ ವಿಸಿಟ್ ಮಾಡಿ. ನಾವೇನು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದ್ವಿ, ಪ್ರಾಡಕ್ಟ್ಸ್ ಡಿಸ್ಪ್ಲೇ ಮಾಡಿದ್ವಿ, ಅದನ್ನ ಫೀಲ್ ಮಾಡಿ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಎಲ್ಲರಿಗೂ ಕೇಳ್ಕೊಂತೀವಿ. Thank you.
Thank you.
ಅದನ್ನ ಅಲ್ಲಿ ಮಾಡು.
ಇಲ್ಲಿ ಪ್ರಸನ್ನ ವಿಶಾಖ ಮಂಜನಿ ಅತಿಥಿ ಕಂಪನಿ ತುಂಬ.
ಅದಕ್ಕೆ ನಾನು ಆವಾಗಿಂದ ಹೇಳ್ತಾ ಇದ್ದೀನಿ, ಎಲ್ಲಿ
ಅದು ಮುಗಿಸ್ಕೊಂಡು ಅಲ್ಲಿ ಬರುತ್ತೆ. ಇನ್ನೊಬ್ರು ಎಲ್ಲ.
ಫಸ್ಟ್ ಇಟ್ಕೊಂಡಿದ್ದೆ.
ಬನ್ನಿಂಗ. ವಾಚ್.